ಕನ್ನಡ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಎಲ್ಲರೂ ಈ ದೀಪವನ್ನ ಬೆಳಗುತ್ತಾ ಈ ಕಾರ್ಯಕ್ರಮ.
ಸರಿಗಮವ 17ರ ಖ್ಯಾತಿಯ ಸುಬ್ರಹ್ಮಣ್ಯ ಸರ್ ಅವರೇ, ನಮ್ಮ ಶಾಲೆಯ ಸಂಸ್ಥಾಪಕರು ಕಾರ್ಯದರ್ಶಿಗಳಾದ ನಾಗರಾಜ್ ಸರ್ ಅವರು ಮತ್ತು ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಮುತ್ತಯ್ಯ ಸರ್ ಅವರು, ಇಂಗ್ಲೀಷ್ ಮೀಡಿಯಂನ ಮುಖ್ಯ ಶಿಕ್ಷಕರಾದ ಅಜ್ರಾ ಮೇಡಮ್ ಅವರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ನಮ್ಮ ಮಮತಾ ಶಾಲೆಯ ಎಲ್ಲ ಪೋಷಕ ವೃಂದದವರು ಮತ್ತು ನಮ್ಮ ನಲಿಬೆ ವಿದ್ಯಾರ್ಥಿಗಳು. 1978ರಲ್ಲಿ 77ರಲ್ಲಿ ಮಮತಾ ಶಾಲೆಯು ಆರಂಭಗೊಂಡಿದೆ. ಸುದೀರ್ಘ 48 ವರ್ಷಗಳು ಮಮತಾ ಶಾಲೆಯು ಇಷ್ಟು ಗರಿಷ್ಠ ಮಟ್ಟದಲ್ಲಿ ಬೆಳೆಯಬೇಕಾದರೆ ಪೋಷಕ ವೃಂದದವರು ಕಾರಣ. ಅದರ ಜೊತೆಗೆ ನಮ್ಮ ಶಾಲೆಯ ಸಂಸ್ಥಾಪಕರಾದ ನಾಗರಾಜ್ ಸರ್ ಅವರು ಅನೇಕ ವಿದ್ಯಾರ್ಥಿಗಳಿಗೆ ಅವರು ಓದು ಬರಹ ಕಲಿಸೋದ್ರ ಮುಖಾಂತರ ನಮ್ಮಂಥ ವಿದ್ಯಾವಂತ ಜನಕ್ಕೆ ಉದ್ಯೋಗ ಕೊಟ್ಟು ಸುಮಾರು 50 ಜನಕ್ಕೆ ಮೇಲ್ಪಟ್ಟು ಈ ಶಾಲೆಯಲ್ಲಿ ನಿವೃತ್ತ ಜೀವನವನ್ನು ಮತ್ತು ಸರ್ಕಾರದಿಂದ ಪಿಂಚಣಿ ವ್ಯವಸ್ಥೆಯನ್ನು ಪಡೆದಿರುತ್ತಾರೆ. ಇಷ್ಟು ಕಾರ್ಯ ಸಾಧಿಸಿರುವ ನಾಗರಾಜ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಸಮಾರಂಭದಲ್ಲಿ ನಾನು ಸ್ವಾಗತ ಕೋರಕ್ಕೆ ಇಷ್ಟಪಡ್ತೀನಿ. ಈ
ಸುಂದರ ಸಂಜೆಯ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಹೈಕೋರ್ಟ್ ಹಿರಿಯ ನ್ಯಾಯಾಧೀಶರಾದಂಥ ಹಿರಿಯ ವಕೀಲರಾದಂಥ ನಾರಾಯಣ ಸ್ವಾಮಿ ಅವರೇ, ಸರಿಗಮ ಖ್ಯಾತಿಯ ಸುಬ್ರಹ್ಮಣ್ಯಮರವರೇ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರುಗಳೇ, ನೆಚ್ಚಿನ ಶಿಕ್ಷಕರೇ, ಮೆಚ್ಚಿನ ವಿದ್ಯಾರ್ಥಿಗಳೇ, ಪೋಷಕ ಬಂಧುಗಳೇ, ಈ ದಿನ ನಮ್ಮ ಶಾಲೆ ಇಲ್ಲಿಗೆ 48 ವರ್ಷಗಳನ್ನು ಪೂರೈಸಿದೆ. 49ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. 1977ರಲ್ಲಿ ನಮ್ಮ ಶಾಲೆ ಪ್ರಾರಂಭವಾಗಿ ಕೇವಲ 36 ವಿದ್ಯಾರ್ಥಿಗಳಿಂದ CBI ರೋಡ್ನಲ್ಲಿ ಬಾಡಿಗೆ ಕಟ್ಟಡದಲ್ಲಿ ನಮ್ಮ ಶಾಲೆ ಪ್ರಾರಂಭವಾಯಿತು. ಮತ್ತು 1982ರಲ್ಲಿ ಶ್ರೀಮಾನ್ ಆರ್. ಕೃಷ್ಣಪ್ಪನವರು ನಮ್ಮ ಜೊತೆಗೂಡಿದರು. ಆಗ ನಾವು ನಮಗೆ ಕಟ್ಟಡವಿರಲಿಲ್ಲ. ಒಂದು ಸೈಟನ್ನು ತೆಗೆದುಕೊಂಡು ಮಂಜುನಾಥ್ ನಗರದಲ್ಲಿ ಒಂದು ಬೃಹದಾಕಾರವಾದ ಬಿಲ್ಡಿಂಗನ್ನು ಮಾಡಿ ಈಗ ನಮ್ಮ ಶಾಲೆಯಲ್ಲಿ high school, primary Kannada, primary English ಎಲ್ಲ ಕ್ಲಾಸುಗಳು ಇಂದ 750 ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಧ್ಯೇಯ ಸಮಾಜ ಸೇವೆ.